ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಪ್ರಶ್ನೆಕೋಟಿಯ ಆಧುನಿಕ ಯುಗದ ಉತ್ತರಗಳನ್ನು ಅಧ್ಯಯನ ಮಾಡ್ತಾ ಬರೋಣ. ಮೊದಲನೆಯ ಪಾಠ ಯುರೋಪಿಯನರ ಆಗಮನ. ಕೊಟ್ಟಿರುವ ಉತ್ತರದಿಂದ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಭಾರತಕ್ಕೆ ಆಗಮಿಸಿದ ಮೊದಲ ಯುರೋಪಿಯನ್ನರು ಯಾರು? ಭಾರತಕ್ಕೆ ಬಂದಂತಹ ಮೊದಲ ಯುರೋಪಿಯನ್ನರು ಬ್ರಿಟಿಷರು, ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು. ವಾಸ್ಕೋಡಿಗಾಮ ಸಾವಿರದ ನಾಲ್ಕುನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ಮೇಲೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಆಯಿತು. ಅಲ್ಲಿಗೆ ಪೋರ್ಚುಗೀಸರು ಇದಕ್ಕೆ ಉತ್ತರ ಅಂತ ನೋಡಿ. ಸಹಾಯಕ ಸೈನ್ಯ ಪದ್ಧತಿಯ ಬಗೆಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಲಾರ್ಡ್ ಡಾಲ್ಹೌಸಿ ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಪರಿಚಯಿಸಿದ. ಈ ಒಪ್ಪಂದಕ್ಕೆ ಒಳಪಡುವ ರಾಜ ತನ್ನ ರಾಜ್ಯದಲ್ಲಿ ಬ್ರಿಟಿಷ್ ಸೈನ್ಯವನ್ನು ಇಟ್ಟುಕೊಳ್ಳಬೇಕಾಗಿತ್ತು, ಸರಿಯಾಗಿದೆ. ಈ ಒಪ್ಪಂದಕ್ಕೆ ಒಳಪಡುವ ರಾಜ ತನ್ನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ಇಟ್ಟುಕೊಳ್ಳಬೇಕಾಗಿತ್ತು, ಇದು ಕೂಡ ಸರಿಯಾಗಿದೆ. ಹೈದರಾಬಾದಿನ ನಿಜಾಮನು ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ಭಾರತೀಯ ರಾಜ, ಇದು ಕೂಡ ಸಹಿ ಸರಿಯಾಗಿದೆ. ಏನಪ್ಪ ಇದು, ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂತು, ಎಲ್ಲ ಸರಿ ಇದೆಯಲ್ವಾ? ಓ, ಇಲ್ಲಿ ತಪ್ಪಾಗಿದೆ. ಲಾರ್ಡ್ ಡಾಲ್ಹೌಸಿ ಅಲ್ಲ, ಯಾರು? ಲಾರ್ಡ್ ವೆಲ್ಲೆಸ್ಲಿ. ಅಲ್ಲಿಗೆ ಸಹಾಯಕ ಸೈನ್ಯ ಪದ್ಧತಿಯ ಬಗೆಗಿನ ತಪ್ಪಾದ ಹೇಳಿಕೆ ಲಾರ್ಡ್ ವೆಲ್ಲೆಸ್ಲಿ ಭಾರತದಲ್ಲಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಪರಿಚಯಿಸಿದ. ಮುಂದಿನ ಪ್ರಶ್ನೆಗೆ ಬರೋಣ. ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಪೇಶ್ವೆಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಅಂತ ಕೇಳಿದ್ದಾರೆ. ಸಾಲ್ಬಾಯ್ ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಕೊನೆಗೊಂಡಂತಹ ಒಪ್ಪಂದ ಇದು ಸಾಲ್ಬಾಯಿ ಒಪ್ಪಂದ. ಮದ್ರಾಸ್ ಒಪ್ಪಂದ ಇದು ನಾವು ನೋಡ್ತೀವಿ ಮೊದಲ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ. ಸೂರತ್ ಒಪ್ಪಂದ ಕೂಡ ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧದಲ್ಲಿ ಬರುವಂತಹ ಒಪ್ಪಂದ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದರೆ ಪೇಶ್ವೆ ಎರಡನೆಯ ಬಾಜಿರಾಯ ಬೆಸ್ಸಿನ್ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ ಅಂತ. ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಆಗಿದ್ದವನು ಲಾರ್ಡ್ ಕಾರ್ನ್ವಾಲಿಸ್ ಹಾಗೂ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಆಗಿದ್ದವನು ಲಾರ್ಡ್ ವೆಲ್ಲೆಸ್ಲಿ. ಭಾರತದಲ್ಲಿ ಪೋರ್ಚುಗೀಸರ ಆಡಳಿತ ಕೇಂದ್ರ ಗೋವಾ. ಎರಡನೇ ಕರ್ನಾಟಕ ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಪಾಂಡಿಚೇರಿ ಒಪ್ಪಂದ. ಮುಂದುವರೆದು ಮೂರನೇ ಕರ್ನಾಟಕ ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಪ್ಯಾರಿಸ್. ದಸ್ತಕ್ ಎಂದರೇನು ಅಂತ ಕೇಳಿದರೆ ತೆರಿಗೆ ರಹಿತವಾಗಿ ವ್ಯಾಪಾರ ಮಾಡಲು ನೀಡಿದ ಅನುಮತಿ ಪತ್ರ. ಫರುಕ್ಸಿಯಾರ್ ಇದನ್ನು ಬ್ರಿಟಿಷರಿಗೆ ಬಂಗಾಳದಲ್ಲಿ ತೆರಿಗೆ ರಹಿತವಾಗಿ ವ್ಯಾಪಾರ ನೀಡಲು ಅನುಮತಿ ಪತ್ರವನ್ನು ಕೊಡ್ತಾನೆ, ಅದಕ್ಕೆ ದಸ್ತಕ್ ಅಂತ ಕರೀತಾರೆ. ಬಕ್ಸರ್ ಕದನದ ನಂತರ ಅಧಿಕಾರಕ್ಕೆ ಬಂದ ಬಂಗಾಳದ ನವಾಬ ಯಾರು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೀರ್ ಜಾಫರ್ ಅಂತ ನೋಡ್ತೀವಿ. ಟಿಪ್ಪು ಸುಲ್ತಾನ್ ರಾಜಧಾನಿ ಯಾವುದು? ಶ್ರೀರಂಗಪಟ್ಟಣ. ಮುಂದುವರೆದು ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದವರು ವಾಸ್ಕೋಡಿಗಾಮ ಸಾವಿರದ ನಾಲ್ಕುನೂರ ತೊಂಬತ್ತ ಎಂಟರಲ್ಲಿ. ಭಾರತದಲ್ಲಿದ್ದ ಇಬ್ಬರು ಫ್ರೆಂಚ್ ಗವರ್ನರ್ ಡೂಪ್ಲೆ ಮತ್ತು Count de Lally. Sir Thomas Roe ಯಾರ ಆಸ್ಥಾನಕ್ಕೆ ಭೇಟಿ ನೀಡಿದ್ದ? ಜಹಾಂಗೀರನ ಆಸ್ಥಾನಕ್ಕೆ ಸಾವಿರದ ಆರುನೂರ ಹದಿನೈದರಲ್ಲಿ. ಕಪ್ಪು ಕೋಣೆ ದುರಂತ ಎಂದರೇನು? ಕಪ್ಪು ಕೋಣೆ ದುರಂತ ಅಂತಂದರೆ ಕೋಣೆಯೊಳಗೆ ಬಂಧಿತರಾಗಿದ್ದಂತಹ ನೂರ ಇಪ್ಪತ್ತ್ಮೂರು ಬ್ರಿಟಿಷರ ಸಾವಿನ ಘಟನೆ ಅಂತ ನೋಡ್ತೀವಿ. ಸಿರಾಜುದ್ದೌಲ್ ಹದಿನೆಂಟು ಇಂಟು ಹದಿನೈದು ಅಡಿ ವಿಸ್ತೀರ್ಣದ ರೂಮಿನಲ್ಲಿ ಅಥವಾ ಕೋಣೆಯಲ್ಲಿ ನೂರ ಇ ನಲವತ್ತಾರು ಜನ ಬ್ರಿಟಿಷರನ್ನು ಸೆರೆಯಲ್ಲಿಡ್ತಾನೆ. ಅದರಲ್ಲಿ ನೂರ ಇಪ್ಪತ್ತ್ಮೂರು ಜನ ಸತ್ತೋಗ್ತಾರೆ, ಇಪ್ಪತ್ತ್ಮೂರು ಜನ ಮಾತ್ರ ಬದುಕುಳಿತಾರೆ. ಈ ಘಟನೆಯನ್ನೇ ಕಪ್ಪು ಕೋಣೆಯ ದುರಂತ ಅಂತ ಕರೀತಾರೆ. ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಒಂಚೂರು ದೀರ್ಘವಾಗಿ ಬರೆಯಿರಿ. ಸಿರಾಜುದ್ದೌಲ್ ಬಂಧಿಸಿಟ್ಟಂತಹ ನೂರ ನಲವತ್ತಾರು ಬ್ರಿಟಿಷರಲ್ಲಿ ನೂರ ಇಪ್ಪತ್ತ್ಮೂರು ಜನ ಬ್ರಿಟಿಷರು ಸಾವಿಗೀಡಾದಂತಹ ಘಟನೆಯನ್ನು ಕಪ್ಪು ಕೋಣೆಯ ದುರಂತ ಅಂತ ಕರೀತಾರೆ. ಬೇಕಾದರೆ ಆ ಕೋಣೆಯ ವಿಸ್ತಾರವನ್ನು ಬರೆಯಿರಿ, ಹದಿನೆಂಟು ಇಂಟು ಹದಿನೈದು. ಬಕ್ಸರ್ ಕದನ ಯಾರ್ಯಾರ ನಡುವೆ ನಡೆಯಿತು? ಮೀರ್ ಖಾಸಿಮನ ಸಂಯುಕ್ತ ಸೈನ್ಯ ಮತ್ತು ಬ್ರಿಟಿಷರ ನಡುವೆ ನಡೆಯಿತು ಅಂತ ನೋಡ್ತೀವಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಎಂದರೇನು ಅಂತ ಕೇಳಿದರೆ, ದೇಶೀಯ ರಾಜ ಪಡೆದಂತಹ ದೇಶೀಯ ರಾಜ ಗಂಡು ಮಕ್ಕಳಿಲ್ಲದೆ ಸತ್ತರೆ ಆತ ಪಡೆದಂತಹ ದತ್ತು ಮಕ್ಕಳಿಗೆ ಯಾವ ಅಧಿಕಾರವೂ ಇರೋದಿಲ್ಲ ಮತ್ತು ಆ ರಾಜ್ಯ ಬ್ರಿಟಿಷರಿಗೆ ಸೇರುತ್ತೆ ಅನ್ನೋದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ವಿಸ್ತೃತವಾದಂತಹ ಉತ್ತರ. ಇಲ್ಲಿ ಸಂಕ್ಷಿಪ್ತವಾಗಿ ನೆನಪಿಟ್ಟುಕೊಂಡ್ರೆ ಸಾಕು ನೀವು. ರಾಜನು ಪಡೆದಂತಹ ದತ್ತುಪುತ್ರನಿಗೆ ಆ ರಾಜನ ಮರಣ ಮರಣಾನಂತರ ಯಾವ ಅಧಿಕಾರವೂ ಸಿಗುವುದಿಲ್ಲ, ಯಾವ ರಾಜ್ಯವೂ ಅವನಿಗೆ ಸಿಗೋದಿಲ್ಲ. ಇದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ. ಲಾರ್ಡ್ ಡಾಲ್ ಹೌಸಿ ಇದನ್ನು ಹದಿನೆಂಟುನೂರ ನಲವತ್ತೆಂಟರಲ್ಲಿ ಜಾರಿಗೆ ತರ್ತಾನೆ. ಮುಂದುವರೆದು ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟವನ್ನು ಚರ್ಚಿಸಿ, ವಿಶೇಷವಾಗಿ ಎರಡು, ಮೂರು ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಹೇಗೆ ಟಿಪ್ಪು ಹೋರಾಡ್ದ ಅನ್ನೋದನ್ನು ನಾವು ಚರ್ಚೆ ಮಾಡಬೇಕಾಗತ್ತೆ. ಕಾಲಾನುಕ್ರಮದಲ್ಲಿ ಸಾಕಷ್ಟು ಘಟನೆಗಳನ್ನು ಕೊಟ್ಟಿದ್ದಾರೆ. ವಾಂಡಿವಾಶ್ ಕದನ ಸಾವಿರದ ಏಳ್ನೂರ ಅರವತ್ತು, ಪ್ಲಾಸಿ ಸಾವಿರದ ಏಳ್ನೂರ ಐವತ್ತೇಳು, ಬಕ್ಸರ್ ಸಾವಿರದ ಏಳ್ನೂರ ಅರವತ್ನಾಲ್ಕು, ಎಕ್ಸಲಾ ಚಾಪೆಲ್ ಸಾವಿರದ ಏಳ್ನೂರ ನಲವತ್ತೆಂಟು, ಮದ್ರಾಸ್ ಸಾವಿರದ ಏಳ್ನೂರ ಅರವತ್ತೊಂಬತ್ತು, ಮಂಗಳೂರು ಸಾವಿರದ ಏಳ್ನೂರ ಎಂಬತ್ನಾಲ್ಕು, ಶ್ರೀರಂಗಪಟ್ಟಣ ಸಾವಿರದ ಏಳ್ನೂರ ತೊಂಬತ್ತೆರಡು, ಸಾಲ್ಬಾಯಿ ಸಾವಿರದ ಏಳ್ನೂರ ಎಂಬತ್ತೆರಡು, ಸಹಾಯಕ ಸೈನ್ಯ ಪದ್ಧತಿ ಸಾವಿರದ ಏಳ್ನೂರ ತೊಂಬತ್ತೆಂಟು ಹಾಗೂ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಸಾವಿರದ ಎಂಟುನೂರ ನಲವತ್ತೆಂಟು. ಇವುಗಳನ್ನು ಕಾಲಾನುಕ್ರಮದಲ್ಲಿ ಬರಿತಾ ಬರಬೇಕು. ಅದರಲ್ಲಿ ಎಕ್ಸಲಾ ಚಾಪೆಲ್ ಒಪ್ಪಂದ ಅತಿ ಆರಂಭದಲ್ಲಿ ನಡೆದಂತಹ ಘಟನೆ ಅಂತ ನೋಡ್ತೀವಿ, ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ನಡೀತು. ಆಮೇಲೆ ನಾವು ನೋಡ್ತಾ ಬಂದರೆ ಪ್ಲಾಸಿ ಕದನ ನಂತರದಲ್ಲಿ ನಡೀತು ಅಂತ ನೋಡ್ತೀವಿ. ಆಮೇಲೆ ವಾಂಡಿವಾಶ್ ಕದನ, ಆಮೇಲೆ ಬಕ್ಸರ್ ಕದನ ಸಾವಿರದ ಏಳ್ನೂರ ಅರವತ್ತ ನಾಲ್ಕರಲ್ಲಿ, ಆಮೇಲೆ ನೋಡ್ತಾ ಬಂದರೆ ಮದ್ರಾಸ್ ಒಪ್ಪಂದ, ಆಮೇಲೆ ಸಾಲ್ಬಾಯಿ ಒಪ್ಪಂದ, ಆಮೇಲೆ ಮಂಗಳೂರು ಒಪ್ಪಂದ, ಆಮೇಲೆ ಶ್ರೀರಂಗಪಟ್ಟಣ ಒಪ್ಪಂದ, ಸಹಾಯಕ ಸೈನ್ಯ ಪದ್ಧತಿ ಹಾಗೂ ಕೊನೆಯಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅಂತ ನೋಡ್ತೀವಿ. ಇದರಲ್ಲಿ ಯಾವುದಾದರೂ ಒಂದು ಘಟನೆ ಬರುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಈ ಎಲ್ಲ ಘಟನೆಗಳ ಬಗ್ಗೆ ಒಂಚೂರು ಗಮನಾರ್ಹವಾಗಿ ಅಧ್ಯಯನ ಮಾಡಲೇಬೇಕು. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನು ರಾಷ್ಟ್ರೀಯವಾದಿಗಳು ಏನಂತ ಕರೀತಾರೆ? ಬ್ರಿಟಿಷರು ಇದನ್ನು ಸಿಪಾಯಿ ದಂಗೆ ಅಂತ ಕರೀತಾರೆ. ಆದರೆ ರಾಷ್ಟ್ರೀಯವಾದಿಗಳು ವಿ ಡಿ ಸಾವರ್ಕರ್ ಮೊದಲಾದಂತಹ ರಾಷ್ಟ್ರೀಯವಾದಿಗಳು ಇದನ್ನು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೀತಾರೆ. ಹಿಂದೂ ಮತ್ತು ಮುಸ್ಲಿಮರು ಮುಸ್ಲಿಂ ಸೈನಿಕರು ಹೊಸ ಎನ್ಫೀಲ್ಡ್ ಬಂದೂಕುಗಳನ್ನು ಉಪಯೋಗಿಸಲು ನಿರಾಕರಿಸಿದರು. ತೋಟಗಳ ಮೇಲು ಹೊದಿಕೆಯನ್ನು ಹಲ್ಲಿನಿಂದ ಹರಿದು ತೆಗೆದು ಬಂದೂಕಿನೊಳಗೆ ಹಾಕಬೇಕಾಗಿತ್ತು. ಎರಡೂ ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ಎ ಮತ್ತು ಬಿ ಎರಡೂ ಸರಿಯಾಗಿದೆ, ವಿವರಣೆ ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ಆ ಕಾರಣದಿಂದಾಗಿಯೇ ಹಿಂದೂ ಮತ್ತು ಮುಸ್ಲಿಂ ಸೈನಿಕರು ಎನ್ಫೀಲ್ಡ್ ಬಂದೂಕನ್ನು ಉಪಯೋಗಿಸಲು ನಿರಾಕರಿಸ್ತಾರೆ. ಆ ತೋಟಗಳ ಮೇಲು ಹೊದಿಕೆಯನ್ನು ಹಲ್ಲಿನಿಂದ ಕಚ್ಚಿ ತೆಗಿಬೇಕಿತ್ತು. ಆ ಸಂದರ್ಭದಲ್ಲಿ ತೋಟಗಳಿಗೆ ಬಡಿದಂತಹ ದನದ ಮತ್ತು ಹಂದಿಯ ಕೊಬ್ಬು ಅವರ ದೇಹವನ್ನು ಸೇರುವಂತಹ ಸಾಧ್ಯತೆ ಇದ್ದುದರಿಂದ ಹಿಂದೂ ಮುಸ್ಲಿಂ ಸೈನಿಕರು ಇದನ್ನು ವಿರೋಧಿಸ್ತಾರೆ ಅಂತ ನೋಡ್ತೀವಿ. ಕೊನೆಯ ಮೊಘಲ್ ಬಾದಶಹ ಯಾರು ಅಂತ ಕೇಳಿದ್ದಾರೆ. ಎರಡನೆಯ ಬಹದ್ದೂರ್ ಶಾ ಅಥವಾ ಬಹದ್ದೂರ್ ಶಾ ಜಾಫರ್, ಈತ ಕೊನೆಯ ಮೊಘಲ್ ಬಾದಶಹ ಅಂತ ನೋಡ್ತೀವಿ. ಭಾರತದ ಕೊನೆಯ ಸಾಮ್ರಾಟ ಕೂಡ ಎರಡನೆಯ ಬಹದ್ದೂರ್ ಶಾ ಅಥವಾ ಎರಡನೆಯ ಬಹದ್ದೂರ್ ಶಾ ಜಾಫರ್. ಆತ ಭಾರತದ ಸಾಮ್ರಾಟ ಅಂತ ಘೋಷಿಸಿಕೊಳ್ತಾನೆ. ಮೀರತ್ನ ಸಿಪಾಯಿಗಳು ಅವನನ್ನು ಘೋಷಿಸಿಕೊಳ್ತಾರೆ ತಮ್ಮ ಸ್ವಾತಂತ್ರ್ಯ ಸಂಗ್ರಾಮದ ನಾಯಕ ಅಂತ ಹೇಳಿ. ಹಾಗೂ ಅವನು ಭಾರತದ ಕೊನೆಯ ಸಾಮ್ರಾಟ ಕೂಡ ಅನ್ಸ್ಕೊಳ್ತಾನೆ. ಹದಿನೆಂಟುನೂರ ಐವತ್ತೆರಡರ ದಂಗೆಯಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಇಬ್ಬರು ರಾಣಿಯರು ಬೇಗಂ ಹಜರತ್ ಮಹಲ್ ಮತ್ತು ರಾಣಿ ಲಕ್ಷ್ಮೀಬಾಯಿ ಅಂತ ನೋಡ್ತೀವಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಪರಿಣಾಮಗಳನ್ನು ಚರ್ಚಿಸಿ, ಇದು ಬಹಳ ಪ್ರಮುಖವಾದಂತಹ ಒಂದು ಪ್ರಶ್ನೆಗಳಲ್ಲಿ ಒಂದು. The General Service Enlistment Act ಎಂದೇ ಇದು ಸಾವಿರದ ಏಳ್ನೂರ ಐವತ್ತಾರರಲ್ಲಿ ಜಾರಿಗೆ ಬರುತ್ತೆ. ಹಾಗೂ ರಾಣಿ ವಿಕ್ಟೋರಿಯಾಳ ಘೋಷಣೆ ಸಾವಿರದ ಎಂಟುನೂರ ಐವತ್ತ ಎಂಟು. ಕಾಲಾನುಕ್ರಮದಲ್ಲಿ ಬರೆದಾಗ ಜನರಲ್ ಸರ್ವಿಸ್ ಎನ್ಲಿಸ್ಟ್ಮೆಂಟ್ ಆ್ಯಕ್ಟ್ ಮೊದಲು, ವಿಕ್ಟೋರಿಯಾ ರಾಣಿಯ ಘೋಷಣೆ ನಂತರ ಅಂತ ನೋಡ್ತೀವಿ. ಆರ್ಥಿಕತೆ ಮತ್ತು ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತದ ಪ್ರಭಾವ. ಜಮೀನ್ದಾರಿ ಪದ್ಧತಿಯ ಪ್ರಕಾರ ಜಮೀನ್ದಾರರಿಗೆ ಶಾಶ್ವತವಾಗಿ ಭೂಮಾಲೀಕತ್ವ ಕೊಡಲಾಯಿತು, ಸರಿ ಇದೆ. ಜಮೀನ್ದಾರರು ರೈತರ ಸಹಾಯದಿಂದ ಸಾಗುವಳಿ ಮಾಡುತ್ತಿದ್ದರು, ಸರಿ ಇದೆ. ಒಟ್ಟು ಸಂಗ್ರಹಿಸಿದ ಕಂದಾಯದಲ್ಲಿ ಶೇಕಡ ಎಂಬತ್ತೊಂಬತ್ತರಷ್ಟನ್ನು ಸರ್ಕಾರಕ್ಕೆ ಕೊಡಬೇಕಾಗಿತ್ತು, ಸರಿ ಇದೆ. ಈ ಪದ್ಧತಿಯು ಸರ್ಕಾರಕ್ಕೆ ನಿಯಮಿತ ಆದಾಯವನ್ನು ತಂದುಕೊಟ್ಟಿತು. ನಾಲ್ಕು ಕೂಡ ಸರಿಯಾಗಿದೆ. ಎ ಬಿ ಸಿಗಳು ಸರಿಯಾಗಿವೆ, ಬಿ ಸಿ ಡಿಗಳು ಸರಿಯಾಗಿವೆ, ಎ ಬಿ ಡಿಗಳು ಸರಿಯಾಗಿವೆ, ಎ ಬಿ ಸಿಗಳು ತಪ್ಪಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಕೊಟ್ಟದರಲ್ಲಿ ಎ ಬಿ ಸಿಗಳು ಸರಿಯಾಗಿವೆ, ಎ ಬಿ ಸಿ ಡಿ ನಾಲ್ಕು ಕೂಡ ಸರಿಯಾಗಿದೆ. ಒಂದು ವೇಳೆ ಆಪ್ಷನನ್ನು ಎ ಬಿ ಸಿ ಡಿಗಳು ಸರಿಯಾಗಿವೆ ಅಂತ ಕೊಟ್ಟರೆ ಅದು ಕೂಡ ಸರಿಯಾಗತ್ತೆ. ಮುಂದಿನ ಪ್ರಶ್ನೆ, ಸೋರಿಕೆಯ ಸಿದ್ಧಾಂತ ಎಂದರೇನು ಅಂತ ಕೇಳಿದ್ದಾರೆ. ಸೋರಿಕೆಯ ಸಿದ್ಧಾಂತ ಅಂದರೆ ಭಾರತದ ಸಂಪತ್ತು ಪ್ರವಾಹದ ರೂಪದಲ್ಲಿ ಇಂಗ್ಲೆಂಡಿಗೆ ಹರಿದು ಹೋಗ್ತಾ ಇದೆ ಮತ್ತು ಹಾಗೆ ಹರಿದು ಹೋದಂತಹ ಸಂಪತ್ತು ಯಾವುದೇ ರೂಪದಲ್ಲಿ ಭಾರತಕ್ಕೆ ವಾಪಸ್ ಆಗ್ತಿಲ್ಲ ಅನ್ನೋದನ್ನೇ ಸೋರಿಕೆಯ ಸಿದ್ಧಾಂತ ಅಂತ ಕರೀತಾರೆ. ಇಷ್ಟು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು. ಭಾರತದ ಸಂಪತ್ತು ಪ್ರವಾಹದ ರೀತಿಯಲ್ಲಿ ಇಂಗ್ಲೆಂಡಿಗೆ ಸೋರು ಹೋಗ್ತಾ ಇದೆ, ಹಾಗೆ ಹೋದ ಸಂಪತ್ತು ಯಾವುದೇ ರೂಪದಲ್ಲಿ, ಅದು ವಸ್ತುವಿನ ರೂಪದಲ್ಲಿರ್ಬೋದು, ಹಣದ ರೂಪದಲ್ಲಿರ್ಬೋದು, ಯಾವುದೇ ರೂಪದಲ್ಲಿ ಭಾರತಕ್ಕೆ ಹಿಂತಿರುಗ್ತಾ ಇಲ್ಲ. ಇದನ್ನೇ ಸೋರಿಕೆಯ ಸಿದ್ಧಾಂತ ಅಥವಾ ಡ್ರೈನ್ ಥಿಯರಿ ಅಂತ ಕರೀತಾರೆ. ದಾದಾಬಾಯಿ ನೌರೋಜಿಯವರು Poverty and Un British Rule in India ಕೃತಿಯಲ್ಲಿ ಇದನ್ನು ವರ್ಣಿಸ್ತಾರೆ. ರೈತವಾರಿ ಪದ್ಧತಿ ಎರಡು ಕರಾರುಗಳು. ರೈತರು ಭೂಮಿಯ ಒಡೆಯರಾಗಿದ್ದರು, ಶೇಕಡ ಐವತ್ತರಷ್ಟು ಕಂದಾಯವನ್ನು ಕೊಡಬೇಕಾಗಿತ್ತು. ಮೆಹಲ್ವಾರಿ ಪದ್ಧತಿ, ಮಹಲ್ ಅಂತಂದರೆ ಒಂದು ಕಂದಾಯ ಘಟಕ, ಇಲ್ಲಿ ಸಾಮೂಹಿಕ ಜವಾಬ್ದಾರಿ, ಐವತ್ತರಿಂದ ಅರವತ್ತರಷ್ಟು ಕಂದಾಯ ಕೊಡಬೇಕಾಗಿತ್ತು. ಇಂಗ್ಲೀಷನ್ನು ಶಿಕ್ಷಣದ ಮಾಧ್ಯಮವಾಗಬೇಕೆಂದ ಪ್ರತಿಪಾದಿಸಿದ ಮೆಕಾಲೆಯ ಉದ್ದೇಶ ಏನು ಅಂತಂದರೆ ರಕ್ತ ಮತ್ತು ಬಣ್ಣಗಳಲ್ಲಿ ಮಾತ್ರ ಭಾರತೀಯ, ಅಭಿರುಚಿ, ಹವ್ಯಾಸ ಮತ್ತು ಬುದ್ಧಿಮತ್ತೆಗಳಲ್ಲಿ ಇಂಗ್ಲೀಷನನ್ನು ಸೃಷ್ಟಿಸುವುದು ಅವನ ಉದ್ದೇಶವಾಗಿತ್ತು ಅಂತ ನೋಡ್ತೀವಿ. ಈ ಎರಡು ಅಂಶಗಳು ಬೇಕಲ್ಲಿ. ಬಣ್ಣ ಮತ್ತು ರಕ್ತಗಳಲ್ಲಿ ಆತ ಭಾರತೀಯನಾಗಿರ್ತಿತ್ತ, ಬಣ್ಣದಲ್ಲಿ ಭಾರತೀಯ ಮತ್ತು ರಕ್ತದಲ್ಲಿ ಭಾರತೀಯ, ಆದರೆ ಅವನ ಅಭಿರುಚಿ, ಅವನ ಹವ್ಯಾಸ ಮತ್ತು ಬುದ್ಧಿಮತ್ತೆಗಳಲ್ಲಿ ಇಂಗ್ಲೀಷನನ್ನು ಸೃಷ್ಟಿಸುವಂತಹ ಉದ್ದೇಶವನ್ನು ಹೊಂದಿದ್ದ. ಬ್ರಿಟಿಷ್ ಆಡಳಿತವು ಭಾರತೀಯ ಶಿಕ್ಷಣದ ಮೇಲೆ ಬೀರಿದ ಪ್ರಭಾವವನ್ನು ಕುರಿತು ಬರೆಯಿರಿ. ಇದರಲ್ಲಿ ಮೆಕಾಲೆಯ ವರದಿ ಮತ್ತು ವುಡ್ಸ್ ವರದಿಯನ್ನು ನಾವು ಬರಿಬೇಕಾಗತ್ತೆ. ವುಡ್ಸ್ ವರದಿಯಿಂದ ಏನೇನು ಪರಿಣಾಮ ಆಯಿತು ಅನ್ನೋದನ್ನು ಕೂಡ ನಾವು ಹೇಳಬೇಕಾಗತ್ತೆ. ಶಾಶ್ವತ ಕಂದಾಯ ಪದ್ಧತಿ, ಕಾಯಂ ಜಮೀನ್ದಾರಿ ಪದ್ಧತಿ ಲಾರ್ಡ್ ಕಾರ್ನ್ವಾಲಿಸ್ ಜಾರಿಗೆ ತಂದದ್ದು ಸಾವಿರದ ಏಳುನೂರ ತೊಂಬತ್ಮೂರರಲ್ಲಿ. ಮೆಕಾಲೆ ವರದಿ ಸಾವಿರದ ಎಂಟುನೂರ ಮೂವತ್ತೈದು, ವುಡ್ಸ್ ವರದಿ ಸಾವಿರದ ಎಂಟುನೂರ ಐವತ್ನಾಲ್ಕು. ಈ ಮೂರು ಇಸ್ವಿಗಳು ಕೂಡ ಬಹಳ ಪ್ರಮುಖವಾಗಿದ್ದು ಕಾಲಾನುಕ್ರಮದಲ್ಲಿ ನಾವು ಬರಿತಾ ಬಂದಾಗ ಇದರಲ್ಲಿ ಮೆಕಾಲೆ ಮಿನಿಟ್ ಇದು ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ನೋಡ್ತೀವಿ. ಹದಿನೆಂಟುನೂರ ಮೂವತ್ತ ಐದರಲ್ಲಿ ಮೆಕಾಲೆ ಮಿನಿಟ್ ಬರುತ್ತೆ. ಆಮೇಲೆ ವುಡ್ಸ್ ಡಿಸ್ಪ್ಯಾಚ್ ಸಾವಿರದ ಎಂಟುನೂರ ಐವತ್ತ ನಾಲ್ಕು ಹಾಗೂ ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಕಾರ್ನ್ವಾಲಿಸ್ ತಂದಂತಹ ಕಾಯಂ ಗುತ್ತ ಅಥವಾ ಕಾಯಂ ಜಮೀನ್ದಾರಿ ಅಥವಾ ಶಾಶ್ವತ ಕಂದಾಯ ಪದ್ಧತಿ. ರಾಜಾರಾಮ್ ಮೋಹನ್ ರಾಯರನ್ನ ಭಾರತದ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಇವರ ಪ್ರಮುಖ ಧ್ಯೇಯ ಸಮಾಜ ಮತ್ತು ಧರ್ಮವನ್ನು ಸುಧಾರಿಸುವುದೇ ಆಗಿತ್ತು. ಎ ಮತ್ತು ಬಿಗಳೆರಡು ಸರಿಯಾಗಿದೆ ಅಂತ ನೋಡ್ತೀವಿ. ಸ್ವಾಮಿ ದಯಾನಂದ ಸರಸ್ವತಿಯವರು ಶುದ್ಧಿ ಚಳುವಳಿಯನ್ನು ಆರಂಭಿಸಿದರು. ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮಕ್ಕೆ ಮತಾಂತರಗೊಂಡ ಮತಾಂತರ ಹೊಂದಿದವರನ್ನು ಪುನಃ ಹಿಂದೂ ಧರ್ಮದ ತೆಕ್ಕೆಗೆ ವಾಪಸ್ ತರುವುದೇ ಇದರ ಉದ್ದೇಶ ಆಗಿತ್ತು. ಎ ಮತ್ತು ಬಿಗಳೆರಡು ಸರಿಯಾಗಿದೆ ಅಂತ ನೋಡ್ತೀವಿ. ಮುಂದಿನ ಪ್ರಶ್ನೆ, ಸ್ವಾಮಿ ವಿವೇಕಾನಂದರನ್ನ ಭಾರತದ ರಾಷ್ಟ್ರಪ್ರೇಮಿ ಸಂತ ಅಂತ ಕರೀತಾರೆ. ಇವರ ಭಾಷಣಗಳು ಮತ್ತು ಬರವಣಿಗೆಗಳು ರಾಷ್ಟ್ರೀಯತೆ ಮತ್ತು ಹೆಮ್ಮೆಯಿಂದ ಕೂಡಿವೆ. ಎ ಮತ್ತು ಬಿಗಳೆರಡೂ ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ರಾಜಾರಾಮ್ ಮೋಹನ್ ರಾಯರು ಜನಿಸಿದ ಸ್ಥಳ ರಾಧಾನಗರ. ಸ್ವಾಮಿ ವಿವೇಕಾನಂದರ ಮೂಲ ಹೆಸರು ನರೇಂದ್ರನಾಥ ದತ್ತ. ವೇದಾಂತ ಸಮಾಜವನ್ನು ಸ್ಥಾಪನೆ ಮಾಡಿದವರು ಸ್ವಾಮಿ ವಿವೇಕಾನಂದ ಅಂತ ನೋಡ್ತೀವಿ. ವೇದಾಂತ ಕಾಲೇಜ್ ಆಗಿದ್ರೆ ಅದು ರಾಜಾರಾಮ್ ಮೋಹನ್ ರಾಯ್. ಭಾರತದಲ್ಲಿ ಥಿಯೋಸಫಿಕಲ್ ಸೊಸೈಟಿ ಡಾಕ್ಟರ್ ಅನಿ ಬೆಸೆಂಟ್. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ದಯಾನಂದ ಸರಸ್ವತಿಯವರ ಪಾತ್ರವನ್ನು ವಿವರಿಸಿ ಅಂತ ಕೇಳಿದರೆ ಈ ಪ್ರಶ್ನೆಗಳ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡಿರಬೇಕು. ದಯಾನಂದ ಸರಸ್ವತಿಯವರನ್ನು ಕೂಡ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದವರು, ಶುದ್ಧಿ ಚಳವಳಿಯನ್ನು ಆರಂಭಿಸಿದವರು, ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆಯನ್ನು ಕೊಟ್ಟವರು, ಇವೆಲ್ಲವನ್ನ ನೆನಪಿಟ್ಕೊಂಡು ಬರೀಬೇಕು. ಬ್ರಹ್ಮ ಸಮಾಜದ ಸ್ಥಾಪನೆ ಹದಿನೆಂಟು ಹದಿನೆಂಟುನೂರ ಇಪ್ಪತ್ತೆಂಟು, ಸತಿ ಪದ್ಧತಿ ನಿಷೇಧ ಹದಿನೆಂಟುನೂರ ಇಪ್ಪತ್ತೊಂಬತ್ತು, ಆರ್ಯ ಸಮಾಜದ ಸ್ಥಾಪನೆ ಹದಿನೆಂಟುನೂರ ಎಪ್ಪತ್ತೈದು, ರಾಮಕೃಷ್ಣ ಮಿಷನ್ ಹದಿನೆಂಟುನೂರ ತೊಂಬತ್ತೇಳು, ಚಿಕಾಗೋ ಸಮ್ಮೇಳನ ಸಾವಿರದ ಎಂಟುನೂರ ತೊಂಬತ್ಮೂರು, ಥಿಯೋಸಫಿಕಲ್ ಸೊಸೈಟಿ ಸಾವಿರದ ಎಂಟುನೂರ ಎಪ್ಪತ್ತ ಐದು. ಇದು ಭಾರತದಲ್ಲಿಯೋ ಅಥವಾ ಥಿಯೋಸಫಿಕಲ್ ಸೊಸೈಟಿ ಭಾರತದಲ್ಲಿ ಅಲ್ಲ ಅನ್ಕೋತೀನಿ, ಯಾಕೆಂದರೆ ಥಿಯೋಸಫಿಕಲ್ ಸೊಸೈಟಿ ಭಾರತದಲ್ಲಿ ಸ್ಥಾಪನೆ ಅಂತ ಕೊಟ್ಟಿಲ್ಲ. ಹಾಗೆ ಹದಿನೆಂಟುನೂರ ಎಪ್ಪತ್ತ ಐದು ಇದನ್ನು ನೋಡ್ತಾ ಬಂದಾಗ ಇವುಗಳಲ್ಲಿ ಅತ್ಯಂತ ಪ್ರಾಚೀನವಾಗಿದ್ದದ್ದು ಬ್ರಹ್ಮ ಸಮಾಜ ಹದಿನೆಂಟುನೂರ ಇಪ್ಪತ್ತೆಂಟು, ಆಮೇಲೆ ಸತಿ ಪದ್ಧತಿಯ ನಿಷೇಧ ಹದಿನೆಂಟುನೂರ ಇಪ್ಪತ್ತೊಂಬತ್ತು, ಆಮೇಲೆ ಆರ್ಯ ಸಮಾಜ ಹದಿನೆಂಟುನೂರ ಎಪ್ಪತ್ತೈದು ಹಾಗೂ ಥಿಯೋಸಫಿಕಲ್ ಸೊಸೈಟಿ ಹದಿನೆಂಟುನೂರ ಎಪ್ಪತ್ತೈದು, ಆಮೇಲೆ ಚಿಕಾಗೋ ಸಮ್ಮೇಳನ ಹದಿನೆಂಟುನೂರ ತೊಂಬತ್ಮೂರು ಹಾಗೂ ರಾಮಕೃಷ್ಣ ಮಿಷನ್ನಿನ ಸ್ಥಾಪನೆ ಸಾವಿರದ ಎಂಟುನೂರ ತೊಂಬತ್ತ ಏಳು ಅಂತ ನೋಡ್ತೀವಿ.
ಮೈಸೂರಿನಿಂದ ಬೆಂಗಳೂರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವನು ನಮಗೆಲ್ಲ ಗೊತ್ತು, ಮಾರ್ಕ್ ಕಬ್ಬನ್ ಬೆಂಗಳೂರಿಗೆ ವರ್ಗಾಯಿಸ್ತಾನೆ ರಾಜಧಾನಿಯನ್ನು ಮೈಸೂರಿನಿಂದ. ಮೈಸೂರು ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಸ್ಥಾಪನೆಯಾಗುತ್ತೆ. ವಿಶ್ವೇಶ್ವರಯ್ಯನವರು ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ bank State Bank of Mysuru ಅಂತ ನೋಡ್ತೀವಿ. ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿ ಮಾಡುವಲ್ಲಿ ಮಿರ್ಜಾ ಇಸ್ಮಾಯಿಲರ ಪಾತ್ರವನ್ನು ಬರೀಬೇಕು. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಹಾಕಿಕೊಟ್ಟಂತಹ ಒಂದು ಭದ್ರ ಬುನಾದಿಯ ಮೇಲೆ ಮೈಸೂರನ್ನು ಮಾದರಿ ರಾಜ್ಯವನ್ನಾಗಿ ನಿರ್ಮಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಅವರು ಸ್ಥಾಪಿಸಿದ ಬೇರೆ ಬೇರೆ ಕೈಗಾರಿಕೆಗಳು, ಎಚ್ ಎ ಎಲ್ ಅಂತ ಕೈಗಾರಿಕೆ, ಆಮೇಲೆ ಶಿವಮೊಗ್ಗದಲ್ಲಿ ಆರಂಭಿಸಿದ ಬೆಂಕಿ ಕಡ್ಡಿಯ ಕಾರ್ಖಾನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ, ಆನಂತರದಲ್ಲಿ ಬೆಂಗಳೂರು ಮೈಸೂರು ಆಕಾಶವಾಣ ಆಕಾಶವಾಣಿ ಕೇಂದ್ರಗಳು, ಆಮೇಲೆ ಅವರು ಆರಂಭಿಸಿದಂತಹ ಆಸ್ಪತ್ರೆಗಳು, ಇವುಗಳನ್ನೆಲ್ಲವನ್ನು ನಾವು ಇಲ್ಲಿ ಬರೀಬೇಕಾಗತ್ತೆ. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಅಂತ ಯಾಕೆ ಕರೀತಾರೆ? ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ, ಇದನ್ನು ಚೆನ್ನಾಗಿ ಕಲ್ತ್ಕೊಳ್ಳೋದು ಪರೀಕ್ಷಾ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಮೈಸೂರಿನ ಪುನರುತ್ಥಾನ ಸಾವಿರದ ಎಂಟುನೂರ ಎಂಬತ್ತ ಒಂದರಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ. ಅಲ್ಲಿಗೆ ಮೈಸೂರಿನ ಪುನರುತ್ಥಾನ ಮೊದಲು, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ. ಬ್ರಿಟಿಷರು ಭಾರತೀಯರನ್ನು ನಾಯಿ ಮತ್ತು ಹಂದಿ ಎಂದು ಹೀಯಾಳಿಸುತ್ತಾ ತಾರತಮ್ಯ ಮತ್ತು ಕೀಳರಿಮೆಯಿಂದ ನೋಡುತ್ತಿದ್ದರು. ಬ್ರಿಟಿಷರು ತಮ್ಮನ್ನು ಭಾರತೀಯರಿಗಿಂತ ಜನಾಂಗೀಯವಾಗಿ ಶ್ರೇಷ್ಠ ಎಂದು ಭಾವಿಸಿದ್ದರು. ಎ ಮತ್ತು ಬಿ ಎರಡೂ ಕೂಡ ಸರಿ ಇದೆ. ಎ ಒ ಹ್ಯೂಮರು ಹದಿನೆಂಟುನೂರ ಎಂಬತ್ತೈದರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸ್ಥಾಪಿಸಿದರು. ಇದರ ಉದ್ದೇಶ ರಾಷ್ಟ್ರೀಯ ಏಕತೆಯನ್ನು ಕ್ರೋಢೀಕರಿಸಿ ಪ್ರೋತ್ಸಾಹಿಸುವುದು. ಎ ಮತ್ತು ಬಿಗಳೆರಡೂ ಕೂಡ ಸರಿ ಇದೆ ಅಂತ ನೋಡ್ತೀವಿ. ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಐದರವರೆಗಿನ ಆಧುನಿಕ ಯುಗವನ್ನು ಸಾರಿ ಅವಧಿಯನ್ನು ಮಂದಗಾಮಿಗಳ ಯುಗ ಅಂತ ಕರೀತಾರೆ. ಈ ನಾಯಕರ ಎಲ್ಲ ಚಟುವಟಿಕೆಗಳು ಮಂದ ವಿಧಾನಗಳಾಗಿದ್ದವು. ಎ ಮತ್ತು ಬಿ ಎರಡೂ ಕೂಡ ಸರಿ ಇದೆ. ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಇಪ್ಪತ್ತರವರೆಗಿನ ಕಾಲವನ್ನು ತೀವ್ರಗಾಮಿಗಳ ಯುಗ ಅಂತ ಕರೀತಾರೆ. ಮಂದಗಾಮಿಗಳಿಗೆ ಹೋಲಿಸಿದಲ್ಲಿ ಇವರ ವಿಧಾನಗಳು ಕ್ರಾಂತಿಕಾರಿ ಮತ್ತು ಮೂಲಭೂತ ಮನೋಭಾವಗಳಾಗಿವೆ. ಎ ಮತ್ತು ಬಿ ಎರಡೂ ಸರಿ ಇದೆ, ವಿವರಣೆ ಕೂಡ ಸರಿಯಾಗಿದೆ ಅಂತ ನೋಡ್ತೀವಿ. ಬ್ರಿಟಿಷರು ಒಡೆದು ಆಳುವ ನೀತಿಯನ್ನು ಅನುಸರಿಸಿ ಹತ್ತೊಂಬತ್ತು ನೂರ ಐದರಲ್ಲಿ ಬಂಗಾಳವನ್ನು ವಿಭಜಿಸಿದರು. ಹಿಂದೂ ಮತ್ತು ಮುಸ್ಲಿಮರ ನಡುವೆ ಬಿರುಕು ಮೂಡಿಸುವುದರ ಉದ್ದೇಶವಾಗಿತ್ತು. ಎ ಮತ್ತು ಬಿ ಎರಡು ಸರಿ ಇದೆ ಮತ್ತು ಕಾರಣ ಕೂಡ ಸರಿ ಇದೆ, ವಿವರಣೆ ಕೂಡ ಸರಿ ಇದೆ ಅಂತ ನೋಡ್ತೀವಿ. ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ವಾಪಸ್ಸು ಪಡೆಯಲು ಕಾರಣವಾದ ಘಟನೆ ನಮಗೆಲ್ಲ ಗೊತ್ತು. ಚೌರಿ ಚೌರಾ ದುರಂತದಿಂದಾಗಿ ಗಾಂಧೀಜಿಯವರು ಅತ್ಯಂತ ಯಶಸ್ಸಿನ ಹಾದಿಯಲ್ಲಿದ್ದ ಅಸಹಕಾರ ಚಳುವಳಿಯನ್ನು ಹಿಂಪಡಿತಾರೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ, ಇದು ಬಾಲಗಂಗಾಧರ್ ತಿಲಕ್ ಅವರ ಘೋಷಣೆ. ಹೋಮ್ ರೂಲ್ ಲೀಗ್ ಚಳುವಳಿಯ ಸಂದರ್ಭದಲ್ಲಿ ಈ ಘೋಷಣೆಯನ್ನ ನೀಡ್ತಾರೆ. ಗಾಂಧೀಜಿಯವರ ಡ್ಯಾಶ್ ಸತ್ಯಾಗ್ರಹ ಬ್ರಿಟಿಷರನ್ನ ತೀನ್ ಖಾತಿಯ ಪದ್ಧತಿಯನ್ನು ವಾಪಸ್ ಪಡೆಯುವಂತೆ ಮಾಡಿತು, ಚಂಪಾರಣ್ ಸತ್ಯಾಗ್ರಹ. ಸೈಮನ್ ಕಮಿಷನ್ ಭೇಟಿ ನೀಡಿದಾಗ ಡ್ಯಾಶ್ ಎಂಬುದು ಜನರ ಪ್ರಸಿದ್ಧ ಘೋಷಣೆಯಾಗಿತ್ತು, ಸೈಮನ್ ಹಿಂತಿರುಗು. ಕರ್ನಾಟಕದ ಗಾಂಧಿ ಅಂತ ಪ್ರಸಿದ್ಧರಾಗಿದ್ದವರು ಹರ್ಡೇಕರ್ ಮಂಜಪ್ಪ ಅಂತ ನೋಡ್ತೀವಿ. ಇಲ್ಲಿ ಗಂಗಾಧರ್ ರಾವ್ ದೇಶಪಾಂಡೆ ಅಂತ ಟೈಪ್ ಆಗಿದೆ, ಬಟ್ ಅದನ್ನು ನೀವು ಸರಿ ಮಾಡ್ಕೋಬೇಕು. ಗಂಗಾಧರ್ ರಾವ್ ದೇಶಪಾಂಡೆಯವರು ಕರ್ನಾಟಕದ ಕೇಸರಿ ಅಂತ ನೋಡ್ತೀವಿ. ಗಂಗಾಧರ್ ರಾವ್ ದೇಶಪಾಂಡೆ ಅವರೇನಿದ್ದಾರೆ, ಇವರನ್ನ ಕರ್ನಾಟಕದ ಕೇಸರಿ ಅನ್ನೋದಾಗಿ ಕರೀತಾರೆ ಹೊರತು ಅವರನ್ನು ಕರ್ನಾಟಕದ ಗಾಂಧಿ ಅಂತ ಕರೆಯೋಲ್ಲ. ಈ ಕರ್ನಾಟಕದ ಕೇಸರಿ ಯಾರು ಅಂತ ಕೇಳಿದರೆ ಗಂಗಾಧರ ರಾವ್ ದೇಶಪಾಂಡೆ, ಇದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಬಟ್ ಕರ್ನಾಟಕದ ಗಾಂಧಿ ಅದನ್ನು ನೆನಪಲ್ಲಿಟ್ಟುಕೊಂಡಿರಿ, ಹರ್ಡೀಕರ್ ಮಂಜಪ್ಪ. ಹರ್ಡೇಕರ್ ಮಂಜಪ್ಪ ಇವರೇನಿದ್ದಾರೆ, ಇವರನ್ನು ಕರ್ನಾಟಕದ ಗಾಂಧಿ ಅನ್ನೋದಾಗಿ ಕರೀತಾರೆ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಮತ್ತೊಮ್ಮೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಕರ್ನಾಟಕದ ಕೇಸರಿ ಗಂಗಾಧರ ರಾವ್ ದೇಶಪಾಂಡೆ, ಹರ್ಡೇಕರ್ ಮಂಜಪ್ಪ ಏನಿದ್ದಾರೆ ಇವರು ಕರ್ನಾಟಕದ ಗಾಂಧಿ. ಇದನ್ನು ಸರಿಯಾಗಿ ನೆನಪಲ್ಲಿ ಇಟ್ಕೋತೀರಿ ಅಂತ ಆಶಿಸ್ತೀನಿ. ಮುಂದುವರೆದು ಶಿವಪುರ ಧ್ವಜ ಸತ್ಯಾಗ್ರಹದ ಅಧ್ಯಕ್ಷತೆ ವಹಿಸ್ತಾ ಇದ್ದವರು ಯಾರು ಅಂತ ಕೇಳಿದ್ರೆ ಅಧ್ಯಕ್ಷತೆ ವಹಿಸಿದ್ದವರು ಟಿ ಸಿದ್ದಲಿಂಗಯ್ಯ ಅವರು. ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾಗಿದ್ದವರು ಕೆ ಸಿ ರೆಡ್ಡಿ. ಇಲ್ಲಿ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯ ಬಗ್ಗೆ ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡಿರಿ. ಏಕೀಕೃತ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಅಂದರೆ ಎಸ್ ನಿಜಲಿಂಗಪ್ಪ, ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಅಂದರೆ ಕೆ ಸಿ ರೆಡ್ಡಿ. ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣವಾದಾಗ ಮುಖ್ಯಮಂತ್ರಿ ಯಾರಾಗಿದ್ದರು ಅಂದರೆ ಡಿ ದೇವರಾಜ್ ಅರಸು. ಯಾವ ಘಟನೆಯನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ? ವಿದುರಾಶ್ವತ್ಥ ದುರಂತವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಕರ್ನಾಟಕದ ಪಾತ್ರವನ್ನು ವಿವರಿಸಿ. ಇದನ್ನು ಸಂಕ್ಷಿಪ್ತವಾಗಿ ನಾವು ವಿವರಿಸಬೇಕಾಗತ್ತೆ. ಕರ್ನಾಟಕದ ಪಾತ್ರ ಬಹಳ ಪ್ರಮುಖವಾಗಿದ್ದು, ಅದರಲ್ಲಿ ಕರ್ನಾಟಕದ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಸ್ಥಾಪನೆ, ಕರ್ನಾಟಕದಲ್ಲಿ ನಡೆದ ಅಸಹಕಾರ ಚಳವಳಿ, ಆಮೇಲೆ ಕರ್ನಾಟಕದಲ್ಲಿ ನಡೆದಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ, ಕರ್ನಾಟಕದಲ್ಲಿ ನಡೆದಂಥ ಉಪ್ಪಿನ ಸತ್ಯಾಗ್ರಹ, ಆಮೇಲೆ ಈಸೂರು ದುರಂತ, ಅದಕ್ಕಿಂತ ಪೂರ್ವದಲ್ಲಿ ವಿದುರಾಶ್ವತ್ಥ ಘಟನೆ, ಅದಕ್ಕಿಂತ ಪೂರ್ವದಲ್ಲಿ ಶಿವಪುರ ಧ್ವಜ ಸತ್ಯಾಗ್ರಹ, ಮೈಸೂರು ಚಲೋ ಚಳವಳಿ, ಇವೆಲ್ಲವನ್ನ ಬರೀಬೇಕು. ಭಾರತದ ರಾಷ್ಟ್ರೀಯ ಚಳವಳಿಯಲ್ಲಿ ಗಾಂಧೀಜಿಯವರು ವಹಿಸಿದಂತಹ ಪಾತ್ರವನ್ನು ವಿವರಿಸಿ. ಬಹಳ ಪ್ರಮುಖವಾಗಿ ಅಸಹಕಾರ ಚಳವಳಿ, ಆಮೇಲೆ ಉಪ್ಪಿನ ಸತ್ಯಾಗ್ರಹ ಮತ್ತು ಕ್ವಿಟ್ ಇಂಡಿಯಾ ಚಳವಳಿಯನ್ನು ನಾವು ವಿವರವಾಗಿ ಬರೀಬೇಕು. ತುಂಬ ಕಾಲಾನುಕ್ರಮದ ಘಟನೆಗಳು, ಹದಿನೆಂಟು ಘಟನೆಗಳಿದ್ದಾವೆ. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆ ಏಯ್ಟೀನ್ ಏಯ್ಟಿ ಫೈವ್, ಬಂಗಾಳ ವಿಭಜನೆ ನೈನ್ಟೀನ್ not five, Bangala ವಿಭಜನೆ ರದ್ದತಿ ನೈನ್ಟೀನ್ ಲೆವೆನ್, ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ ನೈನ್ಟೀನ್ ನೈನ್ಟೀನ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹದಿನೆಂಟುನೂರ ಹತ್ತೊಂಬತ್ತು ನೂರ ಇಪ್ಪತ್ತು, ಚೌರಿ ಚೌರಾ ಹತ್ತೊಂಬತ್ತು ನೂರ ಇಪ್ಪತ್ತೆರಡು, ಹಿಂದೂಸ್ತಾನಿ ಸೇವಾದಳ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ಬೆಳಗಾವಿ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು, ತುಂಬ ಇಂಪಾರ್ಟೆಂಟ್ ಇಸ್ವಿ ಇದು. ಬೆಳಗಾವಿ ಕಾಂಗ್ರೆಸ್ ನೂರು ವರ್ಷ ಆಗಿದೆ. ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತೇಳು, ಲಾಹೋರ್ ಕಾಂಗ್ರೆಸ್ ಇಪ್ಪತ್ತೊಂಬತ್ತು, ದಂಡಿ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಮೂವತ್ತು, ಕ್ರಿಪ್ಸ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತ ಎರಡು, ಭಾರತಕ್ಕೆ ಕ್ಯಾಬಿನೆಟ್ ಆಯೋಗ, ಸಾರಿ ಅಲ್ಲಿ ಒಂದು ಮಿಸ್ ಆಯಿತು, ಪುಣಾ ಒಪ್ಪಂದ ಸಾವಿರದ ಒಂಬೈನೂರ ಮೂವತ್ತೆರಡು, ಕ್ರಿಪ್ಸ್ ಮಿಷನ್ ಸಾವಿರದ ಒಂಬೈನೂರ ನಲವತ್ತೆರಡು, ಕ್ಯಾಬಿನೆಟ್ ಆಯೋಗ ನಲವತ್ತಾರು, ಶಿವಪುರ ಮೂವತ್ತೆಂಟು, ವಿದುರಾಶ್ವತ್ಥ ಮೂವತ್ತೆಂಟು, ಈಸೂರು ನಲವತ್ತೆರಡು, ನೇರ ಕಾರ್ಯಾಚರಣೆ ನಲವತ್ತ ಆರು. ಇವುಗಳಲ್ಲಿ ಕೆಲವೊಂದು ತುಂಬ ಇಂಪಾರ್ಟೆಂಟ್ ಆದಂಥ ಇಸ್ವಿಗಳಿದ್ದಾವೆ, ಅದನ್ನು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡಿರಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏಯ್ಟೀನ್ ಏಯ್ಟಿ ಫೈವ್, ಬಂಗಾಳ ವಿಭಜನೆ ಸಾವಿರದ ಒಂಬೈನೂರ ಐದರಲ್ಲಿ, ಜಲಿಯನ್ವಾಲಾಬಾಗ್ ಹತ್ಯಾಕಾಂಡ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಚೌರಿ ಚೌರಾ ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಆಮೇಲೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಮೋಸ್ಟ್ ಇಂಪಾರ್ಟೆಂಟ್ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು, ಆಮೇಲೆ ಲಾಹೋರ್ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು, ಪೂನಾ ಒಪ್ಪಂದ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ನಡುವೆ ನಡೆದದ್ದು ಸಾವಿರದ ಒಂಬೈನೂರ ಮೂವತ್ತೆರಡು, ಆಮೇಲೆ ಶಿವಪುರ ಧ್ವಜ ಸತ್ಯಾಗ್ರಹ ಸಾವಿರದ ಒಂಬೈನೂರ ಮೂವತ್ತ ಎಂಟು, ವಿದುರಾಶ್ವತ್ಥ ಮೂವತ್ತೆಂಟು, ಈಸೂರು ದುರಂತ ಅಥವಾ ಕ್ವಿಟ್ ಇಂಡಿಯಾ ಚಳವಳಿ ಸಾವಿರದ ಒಂಬೈನೂರ ನಲವತ್ತೆರಡು. ಇವುಗಳು ಬಹಳ ಮಹತ್ವದ ಇಸ್ವಿಗಳಾಗಿರುತ್ತೆ ಈ ಪಾಠದಲ್ಲಿ. ಮುಂದಿನ ಒಂದು ಕೊನೆಯ ಪಾಠಕ್ಕೆ ಬಂದರೆ ಕರ್ನಾಟಕದ ಏಕೀಕರಣ. ಆಂಧ್ರ ಪ್ರದೇಶದ ಏಕೀಕರಣಕ್ಕಾಗಿ ಹೋರಾಟ ಮಾಡಿದ ನಾಯಕ ಯಾರು ಅಂತ ಕೇಳಿದರೆ ಪೊಟ್ಟಿ ಶ್ರೀರಾಮುಲು ಅವರು ಉಪವಾಸ ಮಾಡಿ ನಿಧನರಾಗ್ತಾರೆ ಅಂತ ನೋಡ್ತೀವಿ. ಈ ಕೆಳಗಿನ ಯಾವ ಪ್ರಾಂತ್ಯಗಳು ಭಾರತೀಯ ಒಕ್ಕೂಟ ಸೇರಲು ನಿರಾಕರಿಸಿದವು? ಹೈದರಾಬಾದ್ ನಿರಾಕರಿಸುತ್ತೆ, ಕಾಶ್ಮೀರ ಕೂಡ ನಿರಾಕರಿಸುತ್ತೆ, ಜುನಾಗಢ್ ಕೂಡ ನಿರಾಕರಿಸುತ್ತೆ. ಅಲ್ಲಿಗೆ ಉತ್ತರ ಯಾವುದು ಅಂತ ಕೇಳಿದ್ರೆ ಮೇಲಿನ ಎಲ್ಲವೂ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬರೆದವರು ಹುಯಿಲಗೊಳ ನಾರಾಯಣರಾಯರು. ಕರ್ನಾಟಕದ ಏಕೀಕರಣ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಅಲ್ಲಿ ಕನ್ನಡಿಗರನ್ನು ಒಂದುಗೂಡಿಸಿದ ಅಂಶಗಳು, ಅದರಲ್ಲಿ ಪತ್ರಿಕೆಗಳು, ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕದ ಪತ್ರಿಕೆಗಳು, ಆಲೂರು ವೆಂಕಟರಾಯರ ಕರ್ನಾಟಕ ಗತವೈಭವ ಮತ್ತು ಅಂತಹ ಕೃತಿಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಆಮೇಲೆ ಅನೇಕ ನಾಯಕರು ಎಸ್ ನಿಜಲಿಂಗಪ್ಪ, ದೊಡ್ಡಮೇಟಿ ಅಂದಾನಪ್ಪ, ಸರ್ ಸಿದ್ದಪ್ಪ ಕಂಬಳಿ, ಆಮೇಲೆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿ ನೀಡಿದ ಬೆಂಬಲ, ನೆಹರು ಸಮಿತಿ, ಮೋತಿಲಾಲ್ ನೆಹರು ಸಮಿತಿ ನೀಡಿದಂತಹ ಬೆಂಬಲ, ಆಮೇಲೆ ಕರ್ನಾಟಕ ಏಕೀಕರಣ ಸಭಾದ ಪಾತ್ರ, ಇವೆಲ್ಲ ಕನ್ನಡಿಗರನ್ನು ಒಟ್ಟುಗೂಡಿಸಿದರೆ, ಆಮೇಲೆ ಧಾರ್ ಸಮಿತಿ, ಜೆ ವಿ ಪಿ ಸಮಿತಿ ಮತ್ತು ಫಜಲ್ ಅಲಿ ಆಯೋಗ, ಇವುಗಳ ಬಗ್ಗೆ ಬರೀಬೇಕಾಗತ್ತೆ. ಧಾರ್ ಸಮಿತಿ ನಲವತ್ತೆಂಟು, ಜೆ ವಿ ಪಿ ನಲವತ್ತೊಂಬತ್ತು, ಜೆ ವಿ ಪಿಯ ಇಬ್ಬರು ಸದಸ್ಯರನ್ನು ಹೆಸರಿಸಿ. ಮೋಸ್ಟ್ ಪಾಪ್ಯುಲರ್ ಕ್ವಶನ್, ಜೆ ಅಂದರೆ ಜವಾಹರ್ಲಾಲ್ ನೆಹರು, ವಿ ಅಂದರೆ ವಲ್ಲಭಾಯಿ ಪಟೇಲ್, ಪಿ ಅಂದರೆ ಪಟ್ಟಾಭಿ ಸೀತಾರಾಮಯ್ಯ. ಫಜಲ್ ಅಲಿ ಸಮಿತಿ ಇದು ಐವತ್ತ ಮೂರು, ಆಮೇಲೆ ಏಕೀಕರಣ ಐವತ್ತಾರು, ನಾಮಕರಣ ಎಪ್ಪತ್ತ ಮೂರು ಅಂತ ನೋಡ್ತೀವಿ. ಅಲ್ಲಿಗೆ ಸಾವಿರದ ಒಂಬೈನೂರ ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ಮೂರು, ಐವತ್ತಾರು, ಎಪ್ಪತ್ತ ಮೂರು ಎಲ್ಲ ಕಾಲಾನುಕ್ರಮದಲ್ಲಿಯೇ ಇದೆ. ಧಾರ್ ಸಮಿತಿ, ಜೆ ವಿ ಪಿ ಸಮಿತಿ, ಫಜಲ್ ಅಲಿ ಸಮಿತಿ ಅಥವಾ ರಾಜ್ಯ ಪುನರ್ವಿಂಗಡಣಾ ಸಮಿತಿ, ಮೈಸೂರಿನ ಏಕೀಕರಣ, ಮೈಸೂರಿಗೆ ಕರ್ನಾಟಕ ಎಂಬ ಮರುನಾಮಕರಣ. ಇವಿಷ್ಟು ಆಧುನಿಕ ಯುಗದಲ್ಲಿದ್ದಂತಹ ಪ್ರಶ್ನೆ ಕೋಟಿಯ ಪ್ರಶ್ನೆಗಳು. ಪ್ರಶ್ನೆ ಕೋಟಿ ಎಲ್ಲ ಪ್ರಶ್ನೆಗಳನ್ನು ನಾವು ಮೂರು ಭಾಗಗಳಲ್ಲಿ ಅಧ್ಯಯನ ಮಾಡ್ ಅಧ್ಯಯನವನ್ನು ಮಾಡೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಈ ವಿಡಿಯೋಗಳನ್ನು ಮಾಡಲಾಗಿದೆ. ಇವುಗಳನ್ನು ಚೆನ್ನಾಗಿ ಒಂದು ಎರಡು ಸಲ ನೋಡ್ಕೊಂಡ್ಬಿಟ್ರೆ ನಿಮಗೆ ಪ್ರಶ್ನೆ ಕೋಟಿ ಖಂಡಿತ ಕೋಟಿ ಕೋಟಿ ಪ್ರಶ್ನೆಗಳನ್ನು ಹುಟ್ಟು ಹಾಕದೆ ಅತ್ಯಂತ ಸುಲಭವಾಗಿ ನಿಮ್ಮ ಅಂಕಗಳ ಗಳಿಸುವಿಕೆಯ ಒಂದು ಮೆಟ್ಟಿಲಾಗ್ ಆಗತ್ತೆ ಅನ್ನೋದೇ ವಾಸ್ತವ ವಿಷಯ. ಹಾಗಾಗಿ ಪ್ರಶ್ನೆ ಕೋಟಿಯನ್ನು ಚೆನ್ನಾಗಿ ಅಧ್ಯಯನ ಮಾಡಿ, ಈ ಪ್ರಶ್ನೆ ಕೋಟಿಯಿಂದ ಬರುವಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದರೆ ನೀವು ಖಂಡಿತ ಪೂರ್ಣ ಅಂಕಗಳನ್ನು ಗಳಿಸ್ಕೊಳ್ಳೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಅಂತ ಹೇಳ್ತಾ ಪರೀಕ್ಷೆಗೆ ಆಲ್ the best. ಚೆನ್ನಾಗಿ ಬರೀರಿ. Good luck. Thank you.